Hi Tom and Jerry's, welcome to Priya Pittu YouTube channel. ಎಲ್ಲರೂ ಹೇಗಿದ್ದೀರಾ? ಸಮ್ಮರ್ ಹಾಲಿಡೇಸ್ ಬಂತಲ್ವಾ, ಇನ್ಮೇಲೆ ಫುಲ್ ಶಾಪಿಂಗ್ ವ್ಲಾಗ್ಗಳೇ. ಹಾಗೆ ನಾನು ನನ್ನ ತಂಗಿ ಶಾಪಿಂಗ್ ಹೊರಟ್ವಿ.
ಒಂದು, ಆ ಎರಡು, ಆ ಮೂರು, ಆ ನಾಲ್ಕು.
ತುಂಬ ದಿನ ಆಗಿತ್ತು ಸಿಟಿ ಬಸ್ಸಲ್ಲಿ ಹೋಗಿ ಅಂದು ನಾನು, ನನ್ನ ತಂಗಿ, ನನ್ನ ಮಗ ಸಿಟಿ ಬಸ್ ಹತ್ತಿದ್ವಿ. ಅವರಿಗೆ ಆಗ ಆಗ ವಿಡಿಯೋ ಮಾಡಿ ಟಾರ್ಚರ್ ಕೊಡ್ತಿದ್ದೆ. ಅಲ್ಲಿಂದ ಸಿಟಿ ಕಡೆ ಹೊರಟ್ವಿ. ವೆದರ್ ಅಂತೂ ಶಾಪಿಂಗ್ ಮಾಡೋಕ್ಕೆ ಹೇಳಿ ಮಾಡಿಸಿದ ಥರ ಇತ್ತು. ಮಳೆ ಬರೋ ಥರ ಫುಲ್ ಮೋಡ ಆಗಿತ್ತು. ವಿಧ ವಿಧವಾದ ಹಣ್ಣುಗಳಿದ್ವು. ಅದನ್ನು ವಿಡಿಯೋ ಮಾಡ್ತಿರ್ಬೇಕಾದ್ರೆ ಅಲ್ಲಿದ್ದವರು ನಮ್ಮ ಹಣ್ಣಿನ ಗಾಡಿನೂ ವಿಡಿಯೋ ಮಾಡಿ ಮೇಡಮ್ ಅಂತ ಕಿರಿಸ್ತಾ ಇದ್ರು. ಇದನ್ನೆಲ್ಲ ನೋಡಿ ನನ್ನ ತಂಗಿ ಫ್ಯಾನ್ಸು ಫ್ಯಾನ್ಸು ಅಂತ ನನ್ನ ರೇಗಿಸಿದ್ಲು. ಇಲ್ಲಿಂದ ನಮ್ಮ ಶಾಪಿಂಗ್ ಶುರುವಾಯಿತು. ಫಸ್ಟಿಗೆ ಕಾಸ್ಮೆಟಿಕ್ಸ್ ಸ್ವಲ್ಪ ಬೇಕು ಅಂತ ಹೇಳಿ ಕಾಸ್ಮೆಟಿಕ್ ಶಾಪಿಗೆ ಹೋದ್ವಿ. ಇಲ್ಲಿ ಹೋಲ್ಸೇಲಾಗಿ ಸಿಗೋದ್ರಿಂದ ನಾನು ಇಲ್ಲೇ ಪರ್ಚೇಸ್ ಮಾಡೋದು. ಅಷ್ಟೊತ್ತಿಗೆ ಹೊಟ್ಟೆನೂ ಹಸಿಯೋಕೆ ಶುರುವಾಯಿತು. ಗೋಲ್ಗುಪ್ಪ ತಿನ್ನೋಣ ಅಂತ ಹೇಳಿ ನಮ್ಮ ಫೇವ್ರೆಟ್ ಗೋಲ್ಗುಪ್ಪ ತಿನ್ನಕ್ಕೆ ಹೋದ್ವಿ. ಇವಾಗ ಐದು ಥರ ವೆರೈಟೀಸ್ ಪಾನಿ ಬೇರೆ ಬಂದಿದೆ. ನಮ್ಮ ಬಾಯಿ ಸುಮ್ಮನಿರುತ್ತಾ? ಹಾಗೆ ಎಲ್ಲರೂ ಒಂದೊಂದು ಪ್ಲೇಟ್ ಗೋಲ್ಗುಪ್ಪ ತಿಂದ್ವಿ. ಚೀ, ಅನ್ಹೆಲ್ದಿ ಅಂತ ಮಾತ್ರ ಅನ್ಕೋಬೇಡಿ. ಆಲ್ರೆಡಿ ಅರ್ಧ ಫುಡ್ನ ಫುಡ್ ಕಲರು, ಕೆಮಿಕಲ್ಲು ಅಂತ ಹಾಕಿ ತಿನ್ಲಿಲ್ದಿರೋ ಥರ ಮಾಡಿದ್ದಾರೆ. ಈಗ ದೇಸಿ ಫುಡ್ ಅಂತ ಉಳ್ಕೊಂಡಿರೋದು ಈ ಗೋಲ್ಗುಪ್ಪ ಮಾತ್ರ. ಅದನ್ನಾದರೂ ತಿನ್ನೋಣ ಅಲ್ವಾ? ಅಷ್ಟೊತ್ತಿಗೆ ಮಳೆ ಬರೋಕ್ಕೆ ಶುರುವಾಯಿತು. ಆ ಮಳೆ ಹನಿಗೆ ಕೋಲ್ಡಾಗಿ ಗಾಳಿ ಬೀಸ್ತಾ ಇತ್ತು. ಅಲ್ಲಿಂದ ಫಸ್ಟು ನನ್ನ ಮಗನಿಗೆ ಬಟ್ಟೆ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಕಿಡ್ಸ್ ವೇರ್ ಕಡೆ ಹೋದ್ವಿ. ಮಕ್ಕಳು ಮಾತ್ರ ಅಲ್ಲ, ಮಕ್ಕಳು ಬಟ್ಟೆಗಳನ್ನ ನೋಡೋಕ್ಕೂ ಕ್ಯೂಟ್ ಆಗಿರುತ್ತೆ ಅಲ್ವಾ? ಆ ಪುಟಾಣಿ ಪುಟಾಣಿ ಫ್ರಾಕ್ಗಳು, ಚಿಕ್ಕ ಚಿಕ್ಕ ಪ್ಯಾಂಟ್ ಶರ್ಟ್ಗಳು ತುಂಬಾ ಖುಷಿಯಾಗುತ್ತೆ. ಅಲ್ಲಿಂದ ಮಗನ ಶಾಪಿಂಗ್ ಮುಗಿಸಿ ನಾವು ಸ್ಯಾರಿ ಕಡೆ ಬಂದ್ವಿ. ಸ್ಯಾರಿಗಳನ್ನ ನೋಡಿ ಒಂದು ಕ್ಷಣ ತಲೆ ತಿರುಗ್ತು. ಅಲ್ಲಿಂದ ಒಂದು ನಾಲ್ಕು ಸ್ಯಾರಿ ಸೆಲೆಕ್ಟ್ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಇದೇ ಇದೆಯಲ್ಲ ನನ್ನ ತಂಗಿ ಕೈಯಲ್ಲಿ ಲಗೇಜ್ ಹೊರಿಸೋದು, ಹೊರಿಸ್ಕೊಂಡು ಕರ್ಕೊಂಬಂದೆ. ಅವಳು ಆ ಲಗೇಜ್ ಹೊರಕ್ಕೆ ಪಡ್ತಿದ್ದ ಪರದಾಟ ನೋಡೋಕ್ಕೆ ತುಂಬಾ ಕಾಮಿಡಿ ಆಗಿತ್ತು. ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.